ನಮಸ್ಕಾರ, ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರ್ತಕ್ಕಂಥ ವಿಷಯ ಈ ಟ್ರಯಲ್ ಕೋರ್ಟ್ ಇದೆಯಲ್ಲ, ವಿಚಾರಣೆ ಕೋರ್ಟು, ಗೊತ್ತಾಯ್ತಾ, ಅದು ಎಷ್ಟು ಇಂಪಾರ್ಟೆಂಟು ಅನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನೀವು ದಾವಾ ಹಾಕ್ತೀರಾ ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ಒಂದು ಜಡ್ಜ್ಮೆಂಟ್ ಡಿಗ್ರಿ ಕೇಳಿ, ಗೊತ್ತಾಯ್ತಾ. ಫಸ್ಟ್ ಕೋರ್ಟಿಗೆ ಒಂದು ಕೋರ್ಟಲ್ಲಿ ಜ್ಯೂಸ್ಟಿಕ್ಷನ್ ಇರ್ತಕ್ಕಂಥ ಕೋರ್ಟಿಗೆ ಹೋಗ್ತೀರಾ. ಅದು ಕೋರ್ಟ್ ಆಫ್ ಒರಿಜಿನಲ್ ಜ್ಯೂಸ್ಟಿಕ್ಷನ್ ಅಂತ ಕರಿತೀವಿ. ನೀವು ಮೊಟ್ಟ ಮೊದಲು ಹೋಗ್ತಕ್ಕಂಥ ಕೋರ್ಟ್ ಇದೆಯಲ್ಲ, ಅದು ಒರಿಜಿನಲ್ ಜ್ಯೂಸ್ಟಿಕ್ಷನ್, ಗೊತ್ತಾಯ್ತಾ. ಆ ಕೋರ್ಟಲ್ಲಿ ನೀವು ಹಾಕಬೇಕಾಗತ್ತೆ. ನೀವು ಮಾ ದಾವಾ ಹಾಕೋಕ್ಕಿಂತ ಮೊದಲು ಈ ಕೋರ್ಟಿಗೆ ಪೆಕ್ಯುನರಿ ಜ್ಯೂಸ್ಟಿಕ್ಷನ್, ಹಣಕಾಸಿನ ವ್ಯಾಪ್ತಿ ಇದೆಯೇ ಮತ್ತು ಪ್ರಾದೇಶಿಕ ವ್ಯಾಪ್ತಿ ಇದೆಯೇ ಅನ್ನೋದನ್ನು ನೋಡಿ, ಗೊತ್ತಾಯ್ತಾ. ಆಗ ನೀವು ದಾವಾ ಹಾಕ್ತೀರ. ದಾವಾ ಬೇರೆ ಬೇರೆ ಕಾರಣಕ್ಕೆ ಹಾಕ್ತೀರ ಅಂತ ನಾನು ಹೇಳಿದ್ದೀನಿ, ಏನು ತೊಂದರೆ ಇಲ್ಲ. ಯಾವ್ದು ಕಾರಣಕ್ಕಾರ ನಿಮ್ಮ ನಿಮ್ಮ ಸಂದರ್ಭಕ್ಕೆ ತಕ್ಕಂತೆ ನೀವು ಕೇಸ್ಗಳನ್ನ ಹಾಕ್ತೀರ, ಆಯಿತಾ. ಕೇಸ್ ಹಾಕಿದರೆ ಬಹಳ ಜನಕ್ಕೆ ಗೊತ್ತಿಲ್ಲ, ಈ ಇದನ್ನು ಟ್ರಯಲ್ ಕೋರ್ಟ್ ಅಂತ ಕರಿತೀವಿ, ಅಂದರೆ ವಿಚಾರಣೆಯ ಕೋರ್ಟು ಅಂತ ಹೇಳಿ. ಮೊಟ್ಟ ಮೊದಲ ಕೋರ್ಟ್ ಇದೆಯಾ, ಇಲ್ಲಿ ವಿಚಾರಣೆ ನಡೆಸಿ ನಿಮಗೆ ಜಡ್ಜ್ಮೆಂಟ್ ಕೊಡ್ತಾರೆ, ಗೊತ್ತಾಯ್ತಾ. ಈ ಕೋರ್ಟಿನ ಇಂಪಾರ್ಟೆನ್ಸ್ ಏನು, ಪ್ರಾಮುಖ್ಯತೆ ಏನು ಅಂತ ಭಾಳ ಜನಕ್ಕೆ ಗೊತ್ತಿಲ್ಲ. ಕೆಲವು ಹುಡುಗಾಟದಲ್ಲಿ ಕೇಸ್ ನಡೆಸ್ಬಿಡ್ತಾರೆ, ಕೆಲವು ಜವಾಬ್ದಾರಿಯಿಂದ ನಡೆಸೋದಿಲ್ಲ, ಏನೋ ಬೇಕಾಬಿಟ್ಟು ನಡೆಸ್ಬಿಡ್ತಾರೆ. ಕೇಸು ಜಡ್ಜ್ಮೆಂಟು ತಮ್ಮ ವಿರುದ್ಧ ಆದ ತಕ್ಷಣ ಕೋರ್ಟಿಗೆ ಬೈಯೋಕ್ಕೆ ಶುರು ಮಾಡ್ತಾರೆ. ಜಡ್ಜು ದುಡ್ಡು ತಿನ್ಬಿಟ್ರು, ಆಯಿತಾ, ಇಲ್ಲ ಲಾಯರ್ ಸರಿ ನಡೆಸಿಲ್ಲ, ಆ ಕಡೆ ರಾಜಿ ಹಾಕ್ಬಿಟ್ರು ಅಂತ ಹೇಳಿ. ಮೊಟ್ಟ ಮೊದಲು ನೀವು ನೋಡಬೇಕಾದ ಆ ಆರೋಪ ಮಾಡೋಕ್ಕಿಂತ ಮೊದಲು ನೀವು ಮಾಡಬೇಕಾದ ಕೆಲಸ ಏನಂದರೆ, ಕೇಸ್ ನೀವು ಕರೆಕ್ಟಾಗಿ ಮಾಡಿದ್ದೀರಾ, ಕ ಕರೆಕ್ಟಾಗಿ ನಡೆಸಿದ್ದೀರಾ. ಈಗ ನೀವು ಒಂದು ಕೇಸನ್ನು ಹಾಕಬೇಕು ಅಂತ ತೀರ್ಮಾನ ಮಾಡ್ತೀರಾ. ಅದರಲ್ಲಿ ಒಂದು ನಾಲ್ಕೈದು ಪಾಯಿಂಟ್ಗಳು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇರುತ್ತೆ, ಗೊತ್ತಾಯ್ತಾ. ಅದನ್ನು ನೀವು ಪ್ರೂವ್ ಮಾಡಬೇಕು. ಏನು, ಈಗ ನಾನು ಒಂದು ಆಸ್ತಿಯ ಸ್ವಾಧೀನದಲ್ಲಿದ್ದೀನಿ, ಈ ಆಸ್ತಿ ನನಗೆ ನನಗೆ ನಮ್ಮ ಕುಟುಂಬದಲ್ಲಿ ವಿಭಾಗದಿಂದ ಬಂತು ಅಂತ ಹೇಳ್ತೀರ, ಆಯಿತಾ. ವಿಭಾಗದಿಂದ ಬಂತು ಅಂತ ಹೇಳೋದಕ್ಕೆ ನೀವೇನು ಮಾಡಬೇಕು, ಮೂಲತಃ ನಿಮ್ಮ ಅಜ್ಜಂಗೆ ಸೇರಿತ್ತಲ್ಲ ಆಸ್ತಿ, ಅಜ್ಜಂಗೆ ಹೇಗೆ ಬಂತು ಅಂತ ಒಂದು ಮ್ಯೂಟೇಷನ್ ಹಾಕಬೇಕಾಗತ್ತೆ. ಆನಂತರ ಆನಂತರ ನೀವು ನಿಮ್ಮ ತಂದೆಗೆ ಹೇಗೆ ಬಂತು ಅಂತ ಮ್ಯೂಟೇಷನ್ ಇರುತ್ತೆ, ಅದನ್ನು ಹಾಕಬೇಕಾಗತ್ತೆ. ತದನಂತರದಲ್ಲಿ ನಿಮ್ಮ ಹೆಸ್ರಿಗಾಗತ್ತೆ, ನಿಮ್ಮ ಕುಟುಂಬದಲ್ಲಿ ವಿಭಾಗ ಆಗಿ ಅದನ್ನು ಹಾಕಬೇಕಾಗತ್ತೆ. ಮ್ಯೂಟೇಷನ್ ಹಾಕಿ, ಅಥವಾ ಪಾರ್ಟಿಷನ್ ಆಗಿರುತ್ತೆ, ಪಾರ್ಟಿಷನ್ ಡೀಡ್ ಹಾಕಿ ಅದರ ಆಧಾರದ ಮೇಲೆ ಮ್ಯೂಟೇಷನ್ ಹಾಕಿರುತ್ತೆ, ನಿಮ್ಮ ನಿಮ್ಮ ಹೆಸ್ರಿಗೆ ಪಾಣಿ ಬಂದಿರುತ್ತೆ, ಅದನ್ನ ಹಾಕಬೇಕಾಗತ್ತೆ. ಅದರ ಅರ್ಥ ನೀವು ನಿಮಗೆ ಈ ಆಸ್ತಿ ಹೇಗೆ ಬಂತು ಅಂತ ಅದರ ಒಂದು ಹಿಸ್ಟ್ರಿ, ಚರಿತ್ರೆ ಬರೀತೀರ ನೀವು. ಮೊದಲು ಈ ಥರ ಇವರು ಹೊಂದಿದ್ರು, ನಂತರ ಇವ್ರಿಗೆ ಬಂತು, ಅಂತ ನನಗೆ ಬಂತು, ನನಗೆ ಖಾತೆ ಆಗಿದೆ, ನಾನು ಸ್ವಾಧೀನದಲ್ಲಿದ್ದೀನಿ ಅಂತ, ಇಷ್ಟು ವರ್ಷದಿಂದ ಇದ್ದೀನಿ ಅಂತ ಪ್ರೂವ್ ಮಾಡೋದಕ್ಕೆ ಏನು ಮಾಡಬೇಕಾಗುತ್ತೆ, ಅಷ್ಟು ವರ್ಷದಿಂದ ನೀವು ಇದೀರ ಅಂದಕ್ಕೆ ಪಾಣಿ ಇರುತ್ತೆ, ಯಾಕಂದ್ರೆ ನಿಮ್ಮ ಅಜ್ಜ ಇರ್ತಾರೆ, ಅಪ್ಪ ಇರ್ತಾರೆ, ಗೊತ್ತಾಯ್ತಾ. ಆ ನಂತರ ನೀವು ಬಂದಿರುತ್ತೆ. ಇದು ಸಾಕು ಕೇಸು, ಆಯಿತಾ. ಇದೊಂದು ಕೇಸ್ ಆಯಿತು. ಮತ್ತು ಎರಡನೇ ಕೇಸು, ಈಗ ನೀವು ಒಂದು ಇಂಜೆಕ್ಷನ್ ದಾವ ಹಾಕ್ತೀರಾ ಯಾರ್ದೋ ಮೇಲೆ, ಇಂಜೆಕ್ಷನ್ ಕೊಡಿ ಅಂತ. ನೀವು ನೀವು ಓನರ್ಶಿಪ್ ಇದೆಯಾ ಅಂತ ತೋರಿಸೋದಕ್ಕೆ ಒಂದು ಏನು ಹಾಕ್ತೀರಾ? ನೀವು ಕ್ರಯಪತ್ರ ಕೊಟ್ಟಿರ್ತೀರ, ದಾನಪತ್ರ ಬಂದಿರುತ್ತೆ, ಆ ದಾನಪತ್ರ ಹಾಕಬೇಕಾಗತ್ತೆ. ಮತ್ತು ನಿಮ್ಮ ಹೆಸರಿಗೆ ಖಾತೆ ಆಗಿರುತ್ತೆ, ಖಾತೆ ಹಾಕ್ತೀರಾ, ಹೌದಾ? ಮತ್ತು ಇಬ್ಬರು ವಿಟ್ನೆಸ್ಗಳನ್ನ ಕರ್ಕೊಂಬಂದು ಹಾಜರು ಮಾಡ್ತೀರಾ, ಎದುರುಗಡೆ ಅವರು ಅತಿಕ್ರಮ ಪ್ರವೇಶ ಮಾಡೋಕ್ಕೆ ಬಂದರು ಅಂತ, ಹೌದಾ? ಹೌದು. ಮತ್ತು ಯಾವುದೋ ಒಂದು ಅಗ್ರಿಮೆಂಟ್ ಬರ್ಸ್ಕೊಂಡಿದ್ದೀನಿ, ಅಗ್ರಿಮೆಂಟ್ ಪ್ರಕಾರ ಅದರ ಒಂದು ಅನುಷ್ಠಾನಕ್ಕೆ ನನಗೆ ದಾವ ಹಾಕ್ತಾಯಿದ್ದೀನಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ಗೆ ಅಂತ ಹಾಕ್ತೀರಾ, ಆಯಿತಾ? ಅಲ್ಲೇನಾಗುತ್ತೆ, ನೀವು ಬರ್ಕೊಟ್ಟಂಥ ಅಗ್ರಿಮೆಂಟ್ ಹಾಕಬೇಕಾಗತ್ತೆ. ಆ ಯಾರು ಇದಾರಲ್ಲ ಅವರು, ಯಾರು ನೀವು ಯಾರಿಂದ ಬರ್ಸ್ಕೊಳಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ ಅವ್ರ ಓನರು ಅಂತ ಹೇಳೋದಕ್ಕೆ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಯಾಕಂದರೆ ಇತ್ತೀಚಿನ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಬಂದಿದೆ, ಓನರ್ಶಿಪ್ ಇಲ್ಲದೆ ಹೋದರೆ ಅಗ್ರಿಮೆಂಟ್ ಫಾರ್ ಸೇಲ್ ಆಗಲ್ಲ, ಮತ್ತೆ ತಪ್ಪದು, ಮತ್ತೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆರ್ಡರ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಕೊಟ್ಟಿದ್ದಾರೆ. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ ನನಗೆ, ಆಯಿತಾ? ಆದ್ದರಿಂದ ಅವ್ರ ಓನರು ಅಂತ ತೋರ್ಸೋಕ್ಕೊಂದು ದಾಖಲೆ ಬೇಕು, ಅವರಿಂದ ನೀವು ಬರ್ಸ್ಕೊಂಡಿದ್ದು ದಾಖಲೆ ಬೇಕು. ಮತ್ತು ನೀವು ಅವರಿಗೆ ಇಂಥ ತಾರೀಕಲ್ಲಿ ಮಾಡಿಸ್ಕೊಳ್ಳೋಕೆ ರೆಡಿ ಇದ್ದೀನಿ ಅಂತ ಒಂದು ನೋಟಿಸ್ ಕೊಟ್ಟಿರ್ತೀರ. ಯಾಕಂದರೆ ನಿಮ್ಮ ಇಚ್ಛೆ, ನಾನು ನನ್ನ ಅಗ್ರಿಮೆಂಟಲ್ಲಿ ಹೇಳಿದಂಥ ಪ್ರಕಾರವಾಗಿ ಇಂಥ ತಾರೀಕಿನಲ್ಲಿ ಬಂದು ಅಗ್ರಿಮೆಂಟ್ ಮಾಡಿಸ್ಕೊಳ್ತೀನಿ, ಕ್ರಯಪತ್ರ ಮಾಡಿಸ್ಕೊಳ್ತೀನಿ, ಬಾಕಿ ಹಣ ರೆಡಿ ಇದೆ ಅಂತ ತೋರ್ಸೋಕ್ಕೊಂದು ನಿಮ್ಮ ಆ ಅಭಿಲಾಷೆನ ಅಥವಾ ಇಂಟ್ರೆಸ್ಟನ್ನು ವ್ಯಕ್ತಪಡಿಸ್ಬೇಕಲ್ಲ, ವ್ಯಕ್ತಪಡಿಸಿರ್ತೀರ, ನೋಟಿಸ್ ಕೊಟ್ಟಿರ್ತೀರ, ಆ ನೋಟಿಸ್ ಸ್ವಲ್ಪ ವಾಪಸ್ ಬಂದಿರುತ್ತೆ, ಅದನ್ನು ನೀವು ಇಟ್ಕೋಬೇಕು. ಮತ್ತು ಆ ತಾರೀಕಿನಲ್ಲಿ ಬಾಕಿ ಹಣ ನಿಮ್ಮ ಅಕೌಂಟಲ್ಲಿ ಇತ್ತು ಅಂತ ತೋರ್ಸೋಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕಾಗತ್ತೆ, ಗೊತ್ತಾಯ್ತಾ? ಮತ್ತು ಇನ್ಯಾವುದೋ ಇನ್ನೇ ಇನ್ನಿತರ ವಿಷಯಗಳನ್ನ ಏನಾದ್ರು ಪ್ರೂವ್ ಮಾಡೋದಕ್ಕೆ ಒಬ್ಬರು ವಿಟ್ನೆಸ್, ಒಬ್ಬರು ಇಬ್ಬರು ಆ ಅಗ್ರಿಮೆಂಟಿಗೆ ಇರ್ತಾರಲ್ಲ, ಆ ವಿಟ್ನೆಸ್ಗಳನ್ನ ಕರ್ಕೊಂಬರ್ಬೇಕಾಗತ್ತೆ. ಇಷ್ಟು ಮಾಡಬೇಕಾಗತ್ತೆ. ಆದರೆ ಮತ್ತಿನ್ನೊಂದು, ಹಣ ವಸೂಲಿಗೆ ಹಾಕ್ತೀರಪ್ಪ, ಏನು ಮಾಡ್ತೀರಾ? ಒಂದು ಪ್ರಾಮಿಸರಿ ನೋಟ್ ಬರ್ಕೊಂಡಿರ್ತೀರ, ಅಗ್ರಿಮೆಂಟ್ ಬರ್ಕೊಂಡಿರ್ತೀರ. ಆವಾಗ ಏನು ಮಾಡಬೇಕಾಗತ್ತೆ, ನೀವು ಕೊಟ್ಟಷ್ಟು ಹಣ ಎಷ್ಟು ಅಂತ ಹೇಳಬೇಕಾಗತ್ತೆ, ಬಡ್ಡಿ ಎಷ್ಟು ಅಂತ ಬರ್ಕೊಂಡಿರ್ತೀರ. ಮತ್ತು ಅದು ಎಕ್ಸಿಕ್ಯೂಟ್ ಆದಾಗ ಇಬ್ಬರು ವಿಟ್ನೆಸ್ ಇರ್ತಾರಲ್ಲ, ಒಬ್ಬರು ಇಬ್ಬರು ವಿಟ್ನೆಸ್ ವಿಟ್ನೆಸ್ ಪ್ರಾಮಿಸರಿ ನೋಟಿಗೆ ಬೇಕಾಗಿಲ್ಲ, ಆದರೂ ಒಬ್ರನ್ನ ಕರ್ಕೊಂಬಂದು ನೀವು ಹಾಜರು ಮಾಡ್ತೀರಾ, ಗೊತ್ತಾಯ್ತಾ? ಮತ್ತು ಹಣ ಕೊಟ್ಟಿದ್ದಕ್ಕೆ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಆದ್ರೆ ನೀವೇನು ಮಾಡಬೇಕಾಗತ್ತೆ, ಕ್ಯಾಶ್ ಕೊಡಬಾರ್ದು, ಚೆಕ್ಕು ಅಥವಾ ಡಿ ಡಿ ಯಾವ್ದಾರು ಇನ್ಸ್ಟ್ರೂಮೆಂಟ್ ಮೂಲಕ ಕೊಡಬೇಕಾಗತ್ತೆ. ಅದು ಕೊಟ್ಟಿದ್ದಕ್ಕೂ ದಾಖಲೆ ತೋರಿಸ್ಬೇಕಾಗತ್ತೆ. ಇದು ಕೇಸನ್ನು ಪ್ರೂವ್ ಮಾಡ್ತಕ್ಕಂಥ ಸಂದರ್ಭ. ಮತ್ತು ಯಾವುದನ್ನು ಯಾವ ಅಂಶವನ್ನು ನೀವು ಹೇಳ್ತಾ ಇದ್ದೀರಾ, ನಾನು ಹಿಂಗೆ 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 ಅಂತ ಹೇಳ್ತೀರಲ್ಲ, ಆ ಹಾಗೆ ಹಾಗೆ ಅಂತಕ್ಕಂಥದ್ದನ್ನು ಪ್ರೂವ್ ಮಾಡೋದಕ್ಕೆ ದಾಖಲೆ ಇದೆಯಾ? ನಾನು ಮೊದಲನೇ ದಾಖಲೆ ಹಾಜರು ಮಾಡ್ತಾಯಿದ್ದೀನಿ, ಏನು ಹೇಳುತ್ತದು? ಎರಡನೇ ದಾಖಲೆ ಹಾಜರು ಮಾಡ್ತಾಯಿದ್ದೀನಿ, ಏನು ಹೇಳುತ್ತೆ? ಮೂರನೇ ದಾಖಲೆ ಹಾಜರು ಮಾಡ್ತಾಯಿದ್ದೀನಿ, ಏನು ಹೇಳುತ್ತೆ? ಎದುರುಗಡೆ ಅವ್ರು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಆರೋಪಕ್ಕೆ ಇದು ಉತ್ತರ ಸರಿಯಾಗ್ತಿದೆಯೇ? ಇತ್ಯಾದಿಗಳನ್ನು ನೀವು ಪರೀಕ್ಷೆ ಮಾಡಿ ಹಾಕಿದರೆ ನಿಮಗೆ ಗೊತ್ತಾಗೋದು ಜಡ್ಜ್ಮೆಂಟ್ ಏನು ಅಂತ. ಕೆಲವು ಸಲ ಏನ್ಬಿಡುತ್ತೆ, ದಾಖಲೆ ಇರಲ್ಲ, ನಾವೇನೋ ಒಂದು ಹೇಳ್ತಾ ಇರ್ತೀವಿ, ಆ ದಾಖಲೆ ಇಲ್ಲದೆ ಇದ್ದರೆ ನಿಮಗೆ ಗೊತ್ತಿರುತ್ತೆ ಕೋರ್ಟ್ ಯಾವ ಥರ ಒಂದು ಅಭಿಪ್ರಾಯ ತಳಿಬೋದು ಅಂತೇಳಿ. ಆದ್ದರಿಂದ ಏನೇನು ದಾಖಲೆಗಳು ಬೇಕೋ ಅದು ಹಾಕಬೇಕಾಗತ್ತೆ. ತದನಂತರ ನೀವು ಒಳ್ಳೆಯ ಫಲಿತಾಂಶ ಅಂದರೆ ಜಡ್ಜ್ಮೆಂಟನ್ನು ನಿರೀಕ್ಷೆ ಮಾಡ್ಬೋದು. ಆಮೇಲೆ ಒಂದು ತಿಳ್ಕೊಳ್ಳಿ, ಇನ್ನೊಂದು ಭಾಳ ಭಾಳ ಜನಕ್ಕೆ ಗೊತ್ತಿಲ್ಲ ಇದು, ಅದಕ್ಕೆ ನಾನು ಇವತ್ತಿನ ಈ ಸಬ್ಜೆಕ್ಟನ್ನು ಮಾಡೋಕ್ಕೆ ಕೂತಿರೋದು. ಯಾಕೆ ವಿಚಾರಣೆಯ ನ್ಯಾಯಾಲಯ ಅಂದರೆ ಟ್ರಯಲ್ ಕೋರ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಈ ಕಾರಣದಿಂದ. ನೀವು ಹೋಗ್ತಕ್ಕಂಥ ಮೊಟ್ಟ ಮೊದಲ ಕೋರ್ಟ್ ಅದು.
ಹೌದಾ? ಮತ್ತು ನೀವಲ್ಲಿ ನಿಮ್ಮ ಕೇಸನ್ನು, ನೀವು ವಾದಿ ಇರ್ಬೋದು, ಪ್ರತಿವಾದಿ ಇರ್ಬೋದು, ನಿಮ್ಮ ಕೇಸನ್ನು ಸಾಬೀತು ಮಾಡೋದಕ್ಕೆ ಹಾಜರು ಮಾಡಿದಂಥ ದಾಖಲೆಗಳು, ಅದು ದಾಖಲೆಗಳಂದರೆ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಅಥವಾ ಬಾಯಿ ಮಾತಿನ ಸಾಕ್ಷಿ ಇರ್ಬೋದು, ಎರಡನ್ನೂ ಯಾರ್ಯಾರು ಮಾಡಬೇಕು, ಎಕ್ಸಾಮ್ ಮಾಡಬೇಕು, ಯಾವ ದಾಖಲೆ ಹಾಜರು ಮಾಡಬೇಕು ಅಲ್ಲಿ ಮಾಡಿಬಿಡ್ಬೇಕು. ಇಲ್ಲದೆ ಹೋದರೆ ನಿಮಗೆ ಕಷ್ಟ ಆಗುತ್ತೆ. ಮತ್ತು ಮೇಲ್ಗಡೆ ಕೋರ್ಟ್ಗಳಿಗೆ ಹೋದಾಗ ನಿಮ್ಗೆ ಅಡಿಷನಲ್ ಎವಿಡೆನ್ಸಿಗೆ ಅವಕಾಶ ಕೊಡ್ಬೋದು, ಕೊಡದೇ ಇರ್ಬೋದು. ಆದ್ದರಿಂದ ನೀವು ಮೊಟ್ಟ ಮೊದಲ ಕೋರ್ಟ್ನಲ್ಲೇ, ಟ್ರಯಲ್ ಕೋರ್ಟಲ್ಲೇ, ಆಯಿತಾ, ಕೋರ್ಟ್ ಆಫ್ ಒರಿಜಿನಲ್ ಜೂರಿಸ್ಡಿಕ್ಷನಲ್ಲೇ ನೀವೇನೇನು ಹಾಜರು ಮಾಡಬೇಕು, ಏನೇನು ಹೇಳಬೇಕು, ಯಾವ ಸಾಕ್ಷಿಯನ್ನು ಕರ್ಕೊಂಬಂದು ವಿಚಾರಣೆ ಮಾಡಬೇಕು, ಮಾಡಿಬಿಡ್ಬೇಕು. ಯಾಕಂದರೆ ಮೇಲ್ಗಡೆ ಅಪೀಲ್ ಹೋದಾಗ ಗೊತ್ತಾ, ಮೊದಲನೇ ಅಪೀಲ್ ಇರ್ಬೋದು, ಎರಡನೇ ಅಪೀಲ್ ಇರ್ಬೋದು, ಸುಪ್ರೀಂ ಕೋರ್ಟಿಗೆ ಸಿವಿಲ್ ಅಪೀಲ್ ಇರ್ಬೋದು. ಏನಾಗುತ್ತೆ ಅಲ್ಲಿ, ಏನು ವಿಷಯ, ಏನು ಏನು ತೀರ್ಮಾನಕ್ಕೆ ಬರಬೇಕಾಗತ್ತೆ, ಯಾವ ಆಧಾರದ ಮೇಲೆ ಕೋರ್ಟ್ಗಳು ತೀರ್ಮಾನ ಮಾಡ್ತವೆ? ಇವರು ಹಾಕಿದಂಥ ಮೊಟ್ಟ ಮೊದಲ ಕೋರ್ಟ್ ಏನಿದೆ, ಟ್ರಯಲ್ ಕೋರ್ಟು, ವಿಚಾರಣೆ ಕೋರ್ಟು, ಆ ಕೋರ್ಟಲ್ಲಿ ಹಾಕ್ದಂಥ ಒಂದು ಹಾಜರು ಮಾಡಿದಂಥ ದಾಖಲೆಗಳ ಅಥವಾ ಸಾಕ್ಷ್ಯ ಅಂತ ಹೇಳ್ಬೋಣ ಜನರಲಾಗಿ. ಸಾಕ್ಷ್ಯ ಅಂದರೆ ಓರಲ್ ಎವಿಡೆನ್ಸು ಸೇರ್ತು, ಡಾಕ್ಯುಮೆಂಟ್ರಿ ಎವಿಡೆನ್ಸು ಸೇರ್ತು. ಸಾಕ್ಷ್ಯದ ಆಧಾರದ ಮೇಲೆ ಆ ಟ್ರಯಲ್ ಕೋರ್ಟು ಜಡ್ಮೆಂಟ್ ಕೊಟ್ಟಿದ್ದು ಸರಿಯೇ ತಪ್ಪೇ ಅಂತಕ್ಕಂಥದ್ದನ್ನು ತಕಡಿ ಇಟ್ಟು ತೂಕ ಮಾಡಬೇಕಾಗತ್ತೆ ಮೇಲ್ಗಡೆ ಕೋರ್ಟು. ನಿಮ್ಮ ಮೇಲ್ಮನವಿ ಕೋರ್ಟ್ ಇರ್ಬೋದು, ಅಥವಾ ಎರಡನೇ ರೆಗ್ಯುಲರ್ ಫಸ್ಟ್ ಅಪೀಲು ಅಥವಾ ರೆಗ್ಯುಲರ್ ಸೆಕೆಂಡ್ ಅಪೀಲು, ಸುಪ್ರೀಂ ಕೋರ್ಟ್ಗೆ ಹೋಗಿ ಸಿಪಿ ಸಿವಿಲ್ ಅಪೀಲಿಗೆ ಹೋದರೂ ಕೂಡ ಅಥವಾ ಎಸ್ ಎಲ್ ಪಿಲಿ ಕೂಡ ಇದೇ ಥರ ಪ್ರಶ್ನೆ ಬರುತ್ತೆ. ಏನಂದರೆ, ಕೆಳಗಡೆ ಕೋರ್ಟಲ್ಲಿ ನೀವೇನು ಹಾಕಿದ್ದೀರಾ, ಏನು ದಾಖಲೆಗಳನ್ನು ಹಾಜರು ಮಾಡಿದ್ದೀರಾ, ಏನು ಸಾಕ್ಷ್ಯ ಹಾಜರು ಮಾಡಿದ್ದೀರಾ, ಅದರ ಆಧಾರದ ಮೇಲೆ ಮೊದಲನೇ ಕೋರ್ಟ್ ಕೊಟ್ಟಂಥ ತೀರ್ಪು ಸರಿಯೇ, ಎರಡನೇ ಕೋರ್ಟ್ ಕೊಟ್ಟಂಥ ತೀರ್ಪು ಸರಿಯೇ, ಗೊತ್ತಾಯ್ತಾ? ಇದೇ ಪ್ರಶ್ನೆ ಬರೋದು. ಅಂದರೆ ಅಂದರೆ ಇದರ ಅರ್ಥ, ನೀವೇನು ಮೊಟ್ಟ ಮೊದಲ ಕೋರ್ಟ್ನಲ್ಲಿ ನೀವು ಕೊಟ್ಟಿರ್ತೀರ ಟ್ರಯಲ್ ಕೋರ್ಟಲ್ಲಿ, ಅದೇ ದಾಖಲೆಗಳ ಆಧಾರದ ಮೇಲೆ ಬೇ ಹಾಕ್ತಾ ತೀರ್ಮಾನ ಆಗ್ತಾ ಹೋಗುತ್ತೆ ಮೇಲ್ಗಡೆ ಹೋದಂಗೋ ಕೊನೆ ಕೋರ್ಟ್ ತನಕ, ಸುಪ್ರೀಂ ಕೋರ್ಟ್ ತನಕ ಇದು ಜ್ಞಾಪಕ ಇರಲಿ. ಆದ್ದರಿಂದ ನಿಮ್ಗೆ ಗೊತ್ತಾಗಿರ್ಬೋದು ಈ ತಳಹಂತದ ಕೋರ್ಟ್ ಎಷ್ಟು ಇಂಪಾರ್ಟೆಂಟು ಅಂತ. ಅಲ್ಲಿ ಹಾಕ್ತಕ್ಕಂಥ ದಾಖಲೆಗಳನ್ನು ನೋಡಿ ಅಳೆದು ನಾ ಏನೇನು ಹೇಳ್ತಾ ಇದ್ದೀನಿ, ನನ್ನ ಮೂಗಿನ ನೇರಕ್ಕೆ ಇದೆಯಾ ಇದು, ನಾ ಹೇಳ್ತಕ್ಕಂಥದ್ದನ್ನು ಈ ದಾಖಲೆಗಳು ಈ ಸಾಕ್ಷ್ಯಗಳು ಪ್ರಮಾಣೀಕರಿಸುತ್ತವೆ, ಪ್ರೂವ್ ಮಾಡ್ತವೆ ಅಂತಕ್ಕಂಥ ಅರ್ಥ ಮಾಡ್ಕೊಂಡು ಹಾಕಬೇಕು. ನಿಮ್ಮ ಲಾಯರ್ಗಳು ಕೆಲವು ಸಲ ಲಾಯರ್ಗಳು ತಪ್ಪಿನಿಂದನೂ ಆಗ್ಬಿಡುತ್ತೆ, ಗೊತ್ತಾಯ್ತಾ? ಆಗಲ್ಲ ಅಂತ ಹೇಳ್ತಾ ಇಲ್ಲ ನಾನು, ದಾಖಲೆ ಇರುತ್ತೆ ಹಾಕಲ್ಲಪ್ಪ, ಯಾವುದೋ ಒಂದು ಅಂಶನ ಪ್ರೂವ್ ಮಾಡ್ಬೇಕು ನೀವು. ನೀವು ಹೇಗೆ ಮಾಡೋದು? ಮಾ ಮತ್ತು ಆಮೇಲೆ ಅಡಿಷನಲ್ ಎವಿಡೆನ್ಸಿಗೆ ಅಪೀಲೇಟ್ ಕೋರ್ಟಲ್ಲಿ ಅವಕಾಶ ಕೊಡದವ್ರೆ ಸಾಬೀತಾಗತಕ್ಕಂಥ ಹಾಗೆ. ಆದ್ದರಿಂದ ನೀವು ಎಕ್ಸ್ ಅನ್ನೋ ಊರಿನಿಂದ ಹೊರಟ್ರೆ ಟ್ರಯಲ್ ಕೋರ್ಟ್ ಅಂತ ಅಂದ್ಕೊಂಡ್ರೆ ಸುಪ್ರೀಂ ಕೋರ್ಟ್ಗೆ ಹೋದರು ಎಕ್ಸ್ ಕೋರ್ಟ್ ಮಾಡಿದ ಸರಿಯೇ, next first appellate court Y ಮಾಡಿದ ಸರಿಯೇ, ಸೆಕೆಂಡ್ ಅಪಿಲೇಟ್ ಕೋರ್ಟು ಅಂದರೆ ಆರ್ ಎಸ್ ಎನಲ್ಲಿ ಝೆಡ್ ಕೋರ್ಟ್ ಮಾಡಿದ ಸರಿಯೇ ಅಂತಕ್ಕಂಥದ್ದನ್ನು ವಿಮರ್ಶೆ ಮಾಡಿ ತೀರ್ಮಾನ ಮಾಡುತ್ತೆ. ಆದ್ದರಿಂದ ನಿಮ್ಗೆ ಗೊತ್ತಾಗಿರ್ಬೋದು ಈಗ ಮೊದಲನೇ ಕೋರ್ಟಿನ ಒಂದು ನಿಮ್ಮ ಭಾಗವಹಿಸುವಿಕೆ, ಸಾಕ್ಷ್ಯದ ಪ್ರೊಡಕ್ಷನ್ನು ಅಂದರೆ ಸಾಕ್ಷ್ಯನ ಹಾಜರು ಮಾಡ್ತಕ್ಕಂಥದ್ದು, ಗೊತ್ತಾಯ್ತಾ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ನೀವು ಡಾಕ್ಯುಮೆಂಟ್ರಿ, ಕೆಲವು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇಲ್ಲದೆ ಹೋದರೆ ಯಾವುದೇ ವ್ಯಕ್ತಿ ಹತ್ರ ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ಯಾವುದು ಎಲ್ಲೇ ಇದ್ದರೂ ಸಮನ್ ಮಾಡಿ ಅದನ್ನು ಕೋರ್ಟಿನ ಮುಂದೆ ಹಾಜರು ಮಾಡಿ ಅಂತ ಹೇಳಬೇಕಾಗುತ್ತೆ. ಅದನ್ನು ಕೋರ್ಟಿಗೆ ಹಾಜರು ಮಾಡ್ದಂಗೆ ಆಗುತ್ತೆ, ಎಕ್ಸಿಬಿಟ್ ಮಾಡಬೇಕಾಗತ್ತೆ, ಗೊತ್ತಾಯ್ತಾ. ಒಂದು ಕೆಲವು ಸಲ ಆಗುತ್ತೆ ದಾಖಲೆ ನಿಮ್ಮ ಹತ್ರ ಇರುತ್ತೆ, ಕೆಲವು ಇರೋಲ್ಲ. ಇಲ್ಲದೇ ಇದ್ದಾಗ ಯಾರ ಹತ್ರ ಇರುತ್ತೋ ಅವ್ರನ್ನ ಸಮನ್ ಮಾಡಿ ಪ್ರೊಡ್ಯೂಸ್ ಮಾಡ್ರಪ್ಪ ಅಂತ ಕೇಳ್ಕೊಬೇಕಾಗತ್ತೆ. ಮತ್ತು ನಿಮ್ಮ ಹತ್ರ ಇರ್ತಕ್ಕಂಥ ಹಾಕಿ ಹಾಕ್ತಾರೆ. ಮತ್ತು ಸಾಕ್ಷಿಗಳು ಬಾಯಿ ಮಾತಿನಲ್ಲಿ ಹೇಳ್ತಕ್ಕಂಥವ್ರು ಇರ್ತಾರಲ್ಲ, ಕೆಲವು ಕೆಲವು ಈ ವಿಲ್ ಇರ್ಬೋದು ಅಥವಾ ಅಗ್ರಿಮೆಂಟ್ ಇರ್ಬೋದು, ಅದಕ್ಕೆಲ್ಲ ಸಾಕ್ಷ್ಯಗಳನ್ನು ಅಟೆಸ್ಟಿಂಗ್ ವಿಟ್ನೆಸ್ ಅಂತೀವಿ, ಅವ್ರು ಎಕ್ಸಾಮಿನೇಷನ್ ಮಾಡಲೇಬೇಕು, ಇಲ್ಲದೋ ತಪ್ಪಾಗುತ್ತೆ. ಅದನ್ನು ಎಕ್ಸಿಕ್ಯೂಷನ್ ಅದು ಪ್ರೂವ್ ಮಾಡೋಕ್ಕಾಗೋದಿಲ್ಲ, ಅದನ್ನು ಮಾಡಬೇಕಾಗತ್ತೆ. ನೀವು ಈ ಥರ ಲೋಪಗಳನ್ನು ಮಾಡ್ಕೊಂಡ್ರೆ ಯಾರನ್ನು ವಿಚಾರಣೆ ಮಾಡಬೇಕು, ಯಾವ ದಾಖಲೆ ಹಾಜರು ಮಾಡಬೇಕು, ಯಾವ ದಾಖಲೆ ಏನೇನು ಸಾಬೀತು ಮಾಡುತ್ತೆ, ಯಾರ ಸಾಕ್ಷ್ಯ ಏನೇನು ಹೇಳುತ್ತೆ ಅಂತಕ್ಕಂಥದ್ದು ನೀವು ತಿಳ್ಕೊಳ್ಳದೇ ಇದ್ದರೆ ಕಷ್ಟ ಆಗುತ್ತೆ, ಕೇಸಲ್ಲಿ ಸೋಲ್ತೀರ ನೀವು. ಆಮೇಲೆ ಕೋರ್ಟಿಗೆ ಬೈಕೋಬೇಕಾಗತ್ತೆ, ಕೋರ್ಟಿನ ಮೇಲೆ ನೂರಾರು ಆರೋಪ ಮಾಡಬೇಕಾಗತ್ತೆ. ನಮ್ಮ ತಪ್ಪು ಇಟ್ಕೊಂಡು ಕೋರ್ಟಿಗೆ ಆರೋಪ ಮಾಡೋದು ಏನು ತಪ್ಪು, ಏನು ಸರಿ? ಈಗ ನಿಮ್ಮ ನಿಮ್ಮ ದಾಖಲೆಗಳು ಸರಿ ಇದ್ದರೆ ಗೊತ್ತಾಯ್ತಾ, ನಾನು ಹೇಳ್ತಕ್ಕಂಥದ್ದು ಏನಂದರೆ ಚಾಲೆಂಜ್ ಮಾಡ್ಬೋದು ನೀವು ಎದುರುಗಡೆ ಪಾರ್ಟಿಗೆ. ಯಾಕಂದರೆ ಟ್ರಯಲ್ ಕೋರ್ಟಲ್ಲಿ ಹೋಯ್ತು ಅಂತ ಇಟ್ಕೊಳ್ಳಿ, ನೀವು ಹಾಕ್ತಕ್ಕಂಥ ನಾವು ವಜಾ ಆಯಿತು, ಫಸ್ಟ್ ಅಪೀಲಲ್ಲೂ ಆಗುತ್ತೆ, ಬೇಡ ಎರಡೂ ಬೇಡ. ಕೆಲವು ಕೇಸ್ಗಳು ಏನಾಗ್ಬಿಡುತ್ತೆ ನಿಮ್ಗೆ ಗೊತ್ತಿಲ್ಲ, Trial court first appeal second appeal ಹೋಗಿದ್ದು ಸ್ಪೆಷಲ್ ಆಗಿ ಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಇರ್ತಕ್ಕಂಥ ಲಾಯರು ಸ್ವಾಮಿ ಈ ಪಾಯಿಂಟ್ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಇದನ್ನು ಮೂರು ಕೋರ್ಟ್ಗಳು ಕೆಳಗಿನ ಕೋರ್ಟ್ಗಳು ಅಂಶವನ್ನು ಗಮನಿಸಿಲ್ಲ, ಇದು ಬಹಳ ವೆರಿ ವೆರಿ ರೆಲೆವೆಂಟ್ ಸಮಂಜಸವಾದ ವಿಷಯ ಅಂತ ಹೇಳಿದರೆ ಅಡ್ಮಿಟ್ ಮಾಡ್ಕೊಳ್ತಾರೆ ಎಸ್ ಎಲ್ ಪಿನೇ, ಸಿವಿಲ್ ಅಪೀಲ್ ಹಾಕೋಕ್ಕೆ ಅವಕಾಶ ಕೊಡ್ತಾರೆ. ಆಗ ಅಲ್ಲಿ ಹೇಳಿ ಅದನ್ನು ಅಲೋ ಮಾಡಿಸಿದ್ದು ಉಂಟು. ಆದ್ದರಿಂದ ಆಮೇಲೆ ಇನ್ನೊಂದು ಇನ್ನೊಂದು ವಿಷಯ ಹೇಳಬೇಕು ನನಗೆ, ಕೆಳಗಡೆ ಕೋರ್ಟಲ್ಲಿ ನೀವು ಕೆಲವು ದಾಖಲೆಗಳ ಆಧಾರದ ಮೇಲೆ ಕೆಲವು ಏನಂತಾರೆ ಇನ್ಫರೆನ್ಸ್ ಡ್ರಾ ಮಾಡ್ಬೋದು. ಈ ಈ ಡಾಕ್ಯುಮೆಂಟ್ ಹಾಜರು ಮಾಡಿದ್ರಿಂದ ಈ ತೀರ್ಮಾನ ಕೋರ್ಟ್ ಬರ್ಬೋದು ಅಂತ. ಅದೇನಾಗುತ್ತೆ, ಕೆಲವು ಸಲ ಕೋ ಕೆಳ ಹಂತದ ಕೋರ್ಟ್ಗಳಲ್ಲಿ ಅವರಿಗೆ ಈಗ ಲೇಟೆಸ್ಟ್ ಡೆವಲಪ್ಮೆಂಟ್ ಏನಾಗಿದೆ, ಅಪ್ಡೇಟ್ ಆಗಿರ್ತಾರೋ ಇಲ್ಲ ಗೊತ್ತಿಲ್ಲ, ಲೇಟೆಸ್ಟ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಅಥವಾ ಸ ಜ ಇದು ಹೈಕೋರ್ಟ್ ಜಡ್ಜ್ಮೆಂಟ್ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ. ಗೊತ್ತಿಲ್ಲದೆ ಕೆಳಗಡೆ ಕೋರ್ಟ್ಗೂ ಕೆಳಗಡೆ ಜಡ್ಜು ಕೂಡ ಆ ಥರ ಆಗಿಬಿಟ್ರೆ, ಈಗ ಜಡ್ಜ್ಗಳು ಹೇಗಂದರೆ ಅವ್ರು ತುಂಬ ಖುದ್ದಾಗಿ ಬುದ್ಧಿವಂತರಾಗಿರಬೇಕು, ತಿಳ್ಕೊಳ್ತಾ ಇರಬೇಕು, ಅಪ್ಡೇಟ್ ಆಗ್ತಾ ಇರಬೇಕು. ಆಗದೆ ಹೋದರೆ ಲಾಯರ್ಗಳಾದರೂ ಅವ್ರನ್ನ ಅಪ್ಡೇಟ್ ಮಾಡಬೇಕಾಗತ್ತೆ. ಈ ಥರದ್ದೊಂದು ಡಿಸಿಷನ್ ಬಂದು ಸುಪ್ರೀಂ ಕೋರ್ಟ್ದು ಈ ಪ್ರಕಾರ ಮಾಡಬೇಕಾಗತ್ತೆ, ನೀವು ಬೇರೆ ಥರ ಮಾಡಿದ್ರೆ ತಪ್ಪಾಗುತ್ತೆ ಅಂತ ಹೇಳಬೇಕಾಗತ್ತೆ. ಈ ಮೂರು ಜನ ಅದೇ ಥರ ಆಗಿಬಿಟ್ರೆ ಏನಾಗುತ್ತೆ, ತೀರ್ಪು ವ್ಯತಿರಿಕ್ತ ಆಗುತ್ತೆ. ಅದರಿಂದ ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ಗೆ ಹೋದಾಗ ಇವೆಲ್ಲ ಗಮನಕ್ಕೆ ಬರುತ್ತೆ, ಇವೆಲ್ಲ ಗಮನಕ್ಕೆ ಬರುತ್ತೆ. ಅಲ್ಲಿ ತುಂಬ ಬುದ್ಧಿವಂತ ಲಾಯರ್ಗಳಿರ್ತಾರೆ, ಗೊತ್ತಾಯ್ತಾ. ಅಲ್ಲಿ ಅವರು ಈ ಥರ ಈ ಈ ಒಂದು ಡಿಸಿಷನ್ನು ಇಂಥ ಇಸ್ವಿಲಿ ಆಗಿದೆ ಸುಪ್ರೀಂ ಕೋರ್ಟ್ದು ಅಥವಾ ಹೈಕೋರ್ಟ್ದಾಗಿದೆ, ಆದ್ದರಿಂದ ಟ್ರಯಲ್ ಕೋರ್ಟು ಈ ವಿಷಯದ ಮೇಲೆ ಈ ಥರ ನಿಲುವನ್ನು ತಳೆದು ತಪ್ಪು ಅನ್ನುವಂಥ ಅಂಶವನ್ನು ಅವ್ರು ಗಮನಕ್ಕೆ ತರ್ತಾರೆ. ಆದ್ದರಿಂದ ಇದೆಲ್ಲ ಇವತ್ತಿನ ಈ ಒಟ್ಟು ನನ್ನ ಮಾತಿನ ಸಾರ ತಾತ್ಪರ್ಯ ಏನಂದರೆ, ನೀವು ಹೋಗ್ತಕ್ಕಂಥ ಮೊಟ್ಟ ಮೊದಲ ಕೋರ್ಟು ಭಾಳ ಇಂಪಾರ್ಟೆಂಟು, ಭಾಳ ಮುಖ್ಯವಾದ ಕೋರ್ಟು. ಅಲ್ಲಿ ನೀವು ಏನು ದಾಖಲೆಗಳನ್ನು ಹಾಕಬೇಕು ಹಾಕಬೇಕಾಗತ್ತೆ, ಯಾರನ್ನ ಕರ್ಕೊಂಬಂದು ಸಾಕ್ಷ್ಯ ಮಾಡಬೇಕಾಗತ್ತೆ ಸಾಕ್ಷ್ಯ ಮಾಡಬೇಕಾಗತ್ತೆ, ವಿಚಾರಣೆ ಮಾಡಬೇಕಾಗತ್ತೆ. ಇದೆಲ್ಲದರ ಸಹಿತ ನೀವು ಮಾಡೋದ್ರ ನಂತರ ನೀವು ಒಳ್ಳೆಯ ಒಂದು ಫಲಿತಾಂಶ ಅಥವಾ ಜಡ್ಜ್ಮೆಂಟ್ ನಿರೀಕ್ಷೆ ಮಾಡ್ಬೋದು. ನೀವು ಮಾಡ್ದೋ ಹೋದರೆ ಕೈ ಕೈ ಹೆಚ್ಚಿಕೋಬೇಕಾಗತ್ತೆ. ಮೇಲ್ಗಡೆ ಕೋರ್ಟಲ್ಲಿ ಸರ್ ಅದು ಹಾಜರು ಮಾಡಲಿಲ್ಲ ಸರ್, ಒಂದು ಪವರ್ ಆಫ್ ಅಟಾರ್ನಿ ಹಾಜರು ಮಾಡಬೇಕಿತ್ತು, ಹಾಜರು ಮಾಡಲಿಲ್ಲ, ಆಮೇಲೆ ಅವ್ರದ್ದು ಹೇಳಿಕೆ ಕೊಡಿಸ್ಬೇಕಿತ್ತು, ಕೊಡಿಸ್ಲಿಲ್ಲ ಸರ್, ಅದೊಂದು ದಾಖಲೆ ಕೊಡಬೇಕಿತ್ತು, ಖಾತಾ ಸರ್ಟಿಫಿಕೇಟು ಕೊಡಲಿಲ್ಲ ಸರ್, ತಪ್ಪಾಗ್ಬಿಟ್ಟಿದೆ ಸರ್ ಅಂತ ಕೈ ಕೈ ಹೆಚ್ಚಿಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಮೇಲ್ಗಡೆ ಕೋರ್ಟಲ್ಲಿ ನಿಮ್ಮ ಪರ್ಮಿಷನ್ ಕೊಡ್ಬೋದು, ಕೊಡದೇ ಇರ್ಬೋದು ಅಡಿಷನಲ್ ಎವಿಡೆನ್ಸ್ಗೆ. ಆದ್ದರಿಂದ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಎಲ್ರಿಗೂ ಇಷ್ಟೇ, ಯಾವ ಸಾಕ್ಷ್ಯವನ್ನು ವಿಚಾರಣೆ ಕೋರ್ಟ್ನಲ್ಲಿ ಟ್ರಯಲ್ ಕೋರ್ಟಲ್ಲಿ ಹಾಕಬೇಕು ಹಾಕ್ಬಿಡಿ, ವಿಚಾರಣೆ ಮಾಡಿಬಿಡಿ. ಮೇಲ್ಗಡೆ ಕೋರ್ಟಲ್ಲಿ ಆರಾಮಾಗಿರ್ಬೋದು, ಕೆಳಗಡೆ ಕೋರ್ಟಲ್ಲಿ ನೀವು ಎಲ್ಲ ಥರದ ದಾಖಲೆ ಹಾಕಿದ್ದೀನಿ ನನ್ನ ಕೇಸ್ ಪ್ರೂವ್ ಮಾಡೋದಕ್ಕೆ ಅಂಥೇಳಿ ನೀವು ಆರಾಮಾಗಿರ್ಬೋದು. ಕೊನೆ ಪಕ್ಷ ಹೈಕೋರ್ಟ್ನಿಂದನೋ ಸುಪ್ರೀಂ ಕೋರ್ಟ್ನಿಂದಾದರೂ ಒಳ್ಳೆ ಫಲಿತಾಂಶ ನಿಮ್ಗೆ ಸಿಗೋ ಥರ ಮಾಡ್ಕೋಬೋದು, ಗೊತ್ತಾಯ್ತಾ? ಇಲ್ಲದೆ ಹೋದರೆ ಕಷ್ಟ ಸಿಗಾಕ್ಕೊಳ್ತೀರಾ. ಆಮೇಲೆ ಅದರಿಂದ ಏನೇನು ನಷ್ಟ ಆಗತ್ತೆ ಅಂತ ನಿಮಗೆ ಗೊತ್ತು, ನಾನೇ ನಾನು ಅದನ್ನು ಅಂದಾಜು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಟ್ರಯಲ್ ಕೋರ್ಟು ಬಹಳ ಇಂಪಾರ್ಟೆಂಟ್ ಕೋರ್ಟು, ತುಂಬ important. It's it's a very very important court, very very ಏನಂತಾರೆ ಪವರ್ಫುಲ್ ಕೋರ್ಟ್. Because ನಿಮ್ಮೆಲ್ಲ ಡಾಕ್ಯುಮೆಂಟ್ಗಳನ್ನು ಹಾಕ್ತಕ್ಕಂಥ ಅವಕಾಶ ಇದೆ, ಆ ಕೋರ್ಟಿಗೆ ಕೇಳ್ತಕ್ಕಂಥ ಅವಕಾಶ ಇದೆ. ನೀವೇನು ಹೇಳಬೇಕು, ನೀವೇ ಯಾರನ್ನ ಹಾಜರು ಮಾಡಬೇಕು, ಯಾವ ದಾಖಲೆಯನ್ನು ಹಾಜರು ಮಾಡಬೇಕು, ಯಾವ ಸಾಕ್ಷಿಯನ್ನು ಹಾಜರು ಮಾಡಬೇಕು ಅಂತಕ್ಕಂಥ ಅವಕಾಶ ನಿಮಗೆಲ್ಲರುತ್ತೆ. ಅದನ್ನು ಉಪ ಆ ಸದುಪಯೋಗವನ್ನು ಪಡಿಸ್ಕೊಂಡು ನಿಮ್ಮ ಕೇಸನ್ನು ಪ್ರೂವ್ ಮಾಡಿ, ಗೊತ್ತಾಯ್ತಾ? ಮತ್ತೆ ಇದು ಹಾಕಲಿಲ್ಲ ಅದು ಹಾಕಿಲ್ಲ ಅಂತಕ್ಕಂಥ ವಿಷಾದ ವ್ಯಕ್ತಪಡಿಸುವಂಥ ಸನ್ನಿವೇಶಕ್ಕೆ ನಿಮ್ಮನ್ನೇ ನೀವು ತಂದ್ಕೋಬೇಡಿ ಅನ್ನೋಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.